Voice of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ನೆಹರು ನಗರದ Murali brothers tiger ತಂಡದ ಜೊತೆ ಇದ್ದೇವೆ. ಇಂದು ಇವತ್ತು ಇಲ್ಲಿ ಇವರ ಊದು ಪೂಜೆ ನಡೀತಾ ಇದೆ ಹಾಗೂ ನಾಳೆಯಿಂದ ಇವರು ವಿವಿಧ ಕಡೆ ತಮ್ಮ ಪ್ರದರ್ಶನವನ್ನ ಕೊಡ್ಲಿಕ್ಕಿದ್ದಾರೆ. ಈ ತಂಡವನ್ನ ಮಾತಾಡ್ಸ್ಕೊಂಡು ಬರೋಣ. ಈ ತಂಡದ ಮುರಳಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ.
ನಮಸ್ಕಾರ.
ಹೇಳಿ, ಎಷ್ಟು ವರ್ಷದಿಂದ ನಿಮ್ಮ ಈ ಒಂದು ಹುಲಿವೇಷದ?
ಇದು 17 ವರ್ಷದಿಂದ, ಅಂದ್ರೆ 2008ರಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ 17ನೇ ವರ್ಷ, ಅದೇ 17 ವರ್ಷ ಆಯಿತು ನಮ್ಮ ಹುಲಿವೇಷ ಸ್ಟಾರ್ಟ್ ಆಗಿ. ಆಮೇಲೆ ಈಗ ಮುಂಚೆ ಎಲ್ಲ 9 ದಿನ 7 ದಿನ ಹೀಗೆ ನಾವು ಸವಾರಿ ಹೋಗ್ತಿದ್ವಿ. ಈಗ ಚೂರು ಮೇಂಟೆನೆನ್ಸ್ ಅಂತೇಳಿ ಕಷ್ಟ ಕಷ್ಟ ಅಂತೇಳಿ, ಅಂದ್ರೆ ಪೇಂಟ್ ಉಳಿಸ್ಕೊಳ್ಳೋದ್ರಲ್ಲಿ ಆಗಲಿ, ಆಮೇಲೆ ಕಲೆಕ್ಷನ್ ಹೋಗೋದ್ರಲ್ಲಿ ಆಗಲಿ, ನಾವು ಈಗ ಸ್ಪಾನ್ಸರ್ಸ್ ಅಂತ ಹೇಳಿ ಹೋಗ್ತಾರೆ. ಸ್ಪಾನ್ಸರ್ಸ್ ತರದ್ ನಾವು ಇಲ್ಲಿ ಹೋಗುದಿಲ್ಲ. ನಾವು ಬರುವಂತ ಕಾಣಿಕೆ ರೂಪದಲ್ಲಿ ನಾವು ಏನು ಇಲ್ಲಿ ಸಿಗ್ತದೆ ಹೊರಗಡೆ ಹೋಗುವಲ್ಲಿ, ಹಾಗೆ ಅದ್ರಲ್ಲಿ ಕಲೆಕ್ಟ್ ಮಾಡಿರುವಂತ ಇರುವಂತದ್ದು. ಆಮೇಲೆ ಈಗ ನಾವು ಅದು ಕಮ್ಮಿ ಆಗಿ ಆಗಿ ಈಗ ಒಂದು 3 ದಿನಕ್ಕೆ ಫಿನಿಶ್ ಮಾಡುವ ಹಾಗೆ ನೋಡ್ತಿದ್ದೇವೆ. ಹಾಗೆ
ನೀವೊಂದು ಡ್ಯಾನ್ಸ್ ಕ್ಲಬ್ ಅನ್ನ ನಡೆಸ್ತಾ ಇದ್ದೀರಿ. ಡ್ಯಾನ್ಸ್ ಕ್ಲಬ್ ನಡೆಸೋದ್ರೊಟ್ಟಿಗೆ ಈ ಒಂದು ಹುಲಿವೇಷ ಕೂಡ ನಡೆಸ್ಬೇಕಂತ ಯಾಕೆ ಅನಿಸ್ತು?
ಆಕ್ಚುಲಿ ಹೌದು, ನಮ್ದು ಸ್ಟಾರ್ಟ್ ಆದ್ದು ಫಸ್ಟ್ ಡ್ಯಾನ್ಸ್ ಕ್ಲಾಸಿಂದಲೇ. ನಾವು Murali brothers ಡ್ಯಾನ್ಸ್ ಕ್ರೂ ಅಂತೇಳಿ ಪುತ್ತೂರು ಡ್ಯಾನ್ಸ್ ಕ್ರೂ ಸ್ಟಾರ್ಟ್ ಆಯಿತು. ಆಮೇಲೆ ಇಲ್ಲಿ ನಮಗೆ ಸಪೋರ್ಟಿವ್ ಅಂತೇಳಿ ಎಲ್ರಿಗೂ ಒಂದು ಈ ಕಲೆಯಲ್ಲಿ ಒಂದು ಆಸಕ್ತಿ ಇತ್ತು. ಹಾಗೆ ಅದಕ್ಕೆ ಪೂರಕವಾಗಿ ನಮ್ಮ ತಮ್ಮಂದಿರಿಬ್ರು ಮುಂಚೆಯಿಂದ ಹುಲಿವೇಷ ಹಾಕ್ತಿದ್ರು ಒಂದು ಸಣ್ಣ ಮಕ್ಕಳಿರುವಾಗ. ಸೊ ಅಲ್ಲಿ ದೀಪಕ್ ಅಂತ ಹೇಳಿ, ದೀಪಕ್ ಮತ್ತು ಸುಲಕ್ಷಣ್ ಅಂತ ಹೇಳಿ, ಇವರಿಂದ ನಮಗೆ ಸ್ಫೂರ್ತಿಯಾಗಿ ಅದನ್ನು ಹಾಕಬೇಕು, ಹಾಗೆ ಇಲ್ಲಿ ಹುಡುಗರು ಕೂಡ ಒಟ್ಟಿಗಿದ್ದು ಈ ಕಲೆಯನ್ನು ಬೆಳೆಸಬೇಕು, ಉಳಿಸಬೇಕು ಅಂತ ಹೇಳಿ ಆ ಒಂದು ನಿಟ್ಟಿನಲ್ಲಿ ಅವತ್ತೊಂದು ಸ್ಟಾರ್ಟ್ ಆದ ತಂಡ. ಅಲ್ಲಿ ಸ್ಟಾರ್ಟ್ ಮಾಡಿದವರು ಇಲ್ಲಿ ವರ್ಷ ಈ ಹೊತ್ತಿನವರೆಗೂ ಅವರು ನಮ್ಮ ಜೊತೆ ಒಟ್ಟಿಗಿದ್ದಾರೆ. ಹಾಗೆ ನಮಗೆ ಬಣ್ಣಗಾರಿಕೆಯಲ್ಲಿ ಕೂಡ ನಮ್ಮ ಮಾವಂದಿರ ಉದಯ್ ಅಂತ ಹೇಳಿ, ಉದಯ್ ಕುಮಾರ್ ಅವರು ಕೂಡ ನಮ್ಮ ಒಟ್ಟಿಗೆ ಆ ಏನ್ ನಾವು ಸ್ಟಾರ್ಟ್ ಮಾಡಿದ್ದೇವೆ ಮುಂಚೆಯಿಂದ, ಅವರು ಅವತ್ತಿನಿಂದ ಇವತ್ತಿನವರೆಗೂ ಒಟ್ಟಿಗೆ ಪೇಂಟಿಂಗ್ ಅಲ್ಲಿ ಕೂಡ ಸಹಕರಿಸಿದ್ದಾರೆ ಒಟ್ಟಿಗೆ. ಹಾಗೆ
ಈಗ 17 ವರ್ಷ ಆಯ್ತು. ಪ್ರಾರಂಭದಲ್ಲಿ ಎಷ್ಟು ಜನ ಇದ್ರು ಈ ಹುಲಿವೇಷಕ್ಕೆ, ಈಗ ಎಷ್ಟು ಜನ ಇದ್ದಾರೆ, ಹಾಗೆ ಎಂತೆಲ್ಲ ಪ್ರಾಬ್ಲಮ್ ಇತ್ತು? ಅಂದ್ರೆ ಒಂದು ತಂಡ ಮೇಂಟೈನ್ ಮಾಡ್ಲಿಕ್ಕೆ ಅಷ್ಟು ಈಸಿ ಇಲ್ಲ ಯಾವತ್ತು ಕೂಡ, ಯಾವುದೇ ವಿಷಯದಲ್ಲಿ. ಆಗದ ಸಿಚುವೇಶನ್ ಹೇಗಿತ್ತು, ಈಗ ಹೇಗೆ ಉಂಟು?
ಈಗ ಮುಂಚೆ ಅಂತ ಹೇಳಿದ್ರೆ ನಮಗೆ ಸ್ಟಾರ್ಟ್ ಆದ್ದು ನಮಗೆ ಹುಲಿವೇಷ ಅಂದ್ರೆ 9ರಿಂದ 11 ಮಂದಿ ಹುಲಿವೇಷ ಸ್ಟಾರ್ಟ್ ಆಗ್ತಿತ್ತು. ಅದೇ ಕ್ರಮೇಣ ಏನಾಯ್ತು ಅಂತ ಹೇಳಿದ್ರೆ, ಈ ಆಸಕ್ತಿ ನಾವು ಇಲ್ಲಿ ಸ್ಟಾರ್ಟ್ ಆದ್ದು ನಾವು ಮಾಡುವಾಗ ಅದೇ ಒಂಬತ್ತು ಜನ ಹಾಗಿತ್ತು. ಆಮೇಲೆ ಇದರಲ್ಲಿ ಜನ ಜಾಸ್ತಿ ಬರುವಾಗ ಬರ್ಲಿಕ್ಕೆ ಕೂಡ ಸ್ಟಾರ್ಟ್ ಆಯ್ತು. ಆಮೇಲೆ ಕ್ರಮೇಣ ಒಂದು 16, 17 ಹಾಗೆ ಹೆಚ್ಚೆಚ್ಚಾಗಿ ಹುಲಿಗಳು ಬರ್ಲಿಕ್ಕೆ ಹೋಯ್ತು. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಅದೇ ಮೇಂಟೆನೆನ್ಸ್ನ ವಿಷಯದಲ್ಲಿ ಚೂರು ಕಷ್ಟ ಆಯ್ತು. 9 ದಿನ ಹೋಗುವಂಥದ್ದು ಅಥವಾ 7 ದಿನಕ್ಕೆ ಹೋಗುವಂಥದ್ದು ಹಾಗೆಲ್ಲ ಚೂರು ಕಷ್ಟ ಆಯ್ತು. ಹಾಗೆ ಮತ್ತೆ ಬಣ್ಣಗಾರಿಕೆಯಲ್ಲಿ ಕೂಡ ಹಾಗೆ, ನಾವು ರಾತ್ರಿ ಪೂರ್ತಿ ನಿಲ್ಬೇಕು, ಅದನ್ನು ಮರುದಿವಸ ಅವರು ಆ ಬಣ್ಣವನ್ನು ಹೊತ್ತುಕೊಂಡು ಹೋಗ್ಬೇಕು. ಅವರು ಫುಲ್ ನಿದ್ದೆ ಬಿಟ್ಟು ನಿಲ್ಬೇಕು, ವ್ರತದಲ್ಲಿ ಇರ್ತಾರೆ. ಯಾವುದು ಬರೀ ಆಮೇಲೆ ಅದೇ ಒಂದು 3-4 ದಿನ ಅಂತ ಹೇಳುವಾಗ ಅವರಿಗೆ ಫುಲ್ ಸುಸ್ತಾಗಿರ್ತದೆ, ಅಂದ್ರೆ ತ್ರಾಣ ಮೈಯಲ್ಲೆಲ್ಲ ಇರುವುದಿಲ್ಲ. ಹಾಗೆ ಅದೇ ಕಷ್ಟ ಅಂತ ಹೇಳಿದ್ರೆ ಅದೇ ನಾವು ಏನು ಹೊರಗಡೆ ಅಂತ ಹೇಳಿ ಅಷ್ಟ ಅದು ಮಾತ್ರ ಕಾಣಿಕೆ ರೂಪದಲ್ಲಿ ತಗೊಳ್ಳೋದು ಹೊರತು ನಾವು ಸ್ಪಾನ್ಸರ್ಸ್ ಅಂತ ಹೇಳಿ ಏನು ಹೋಗುದಿಲ್ಲ. ಸೊ ಹಾಗೆ ನಮಗೆ ಕಷ್ಟ ಅಂತ ಏನಲ್ಲ, ಅದೇ ದೇವರ ಇಚ್ಛೆ ಹೇಗೆ ಉಂಟು ಹಾಗೆ ನಡೀತಿದ್ದೇವೆ. ಹಾಗೆ.
ಈಗ ಎಷ್ಟು ಜನ ಇದ್ದಾರೆ ಟೀಮಲ್ಲಿ ಒಟ್ಟು? ಮಕ್ಕಳು ಎಷ್ಟಿದ್ದಾರೆ, ದೊಡ್ಡವರು ಎಷ್ಟಿದ್ದಾರೆ, ಮತ್ತೆ ಇವರಿಗೀಗ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು.
ಈ ಪೇಂಟಿಂಗ್ ಎಲ್ಲ ಮುಗಿಲಿಕ್ಕೆ ಎಷ್ಟೊತ್ತು ಬೇಕಾಗ್ತದೆ? ಪೇಂಟಿಂಗ್ ಎಷ್ಟು ಜನ ಇದ್ದಾರೆ?
ಪೇಂಟಿಂಗ್ ಈಗ ನಮಗೆ ಇಬ್ಬರು ಮಾತ್ರ ಇರುದು. ಆ ದಿನ ನಾವು ಸ್ಟಾರ್ಟ್ ಮಾಡುವಾಗ ಕೂಡ ಮಾವ ಮತ್ತೆ ಅವರ ಹೆಲ್ಪರ್ ಇಬ್ರು, ಇವತ್ತಿಗೆ ಕೂಡ ಅಷ್ಟೇ ಮಂದಿ ಇರುವಂತದ್ದು. ಆ ಹೊತ್ತಿನಲ್ಲಿ ನಮಗೆ 9 ಹುಲಿ ಇದ್ದದ್ದು, ಇವತ್ತಿಗೆ ನಮಗೆ 37, 38 ಹಾಗೆ 40ರವರೆಗೆ ಹೋಗಿದ್ದುಂಟು. ಆದ್ರೆ ಈ ಸಲಕ್ಕೆ ನಾವು 37 ಹುಲಿ ಒಟ್ಟಿಗೆ ಇಳಿಸಿದ್ದೇವೆ. ರಾತ್ರಿ ನಿಲ್ತಾರೆ ಪೇಂಟ್, ಸೊ ಮುಗಿಯುವಾಗ ಬೆಳಿಗ್ಗೆ 9 ಗಂಟೆ ಹಾಗೆಲ್ಲ ಮುಗೀತದೆ.
ಆದ ಮೇಲೆ ನೀವು ಬೆಳಿಗ್ಗೆದು ಇಲ್ಲಿ ಪೂಜೆ ಏನಾದ್ರು ಮಾಡಿ ಮತ್ತೆ ಹೊರಗೆ ಹೋಗ್ತೀರಾ?
ಇಲ್ಲಿ ಹೌದು, ಇಲ್ಲಿ ಪೂಜೆ ಆಗಿ ಆಮೇಲೆ ನಾವು ಇಲ್ಲಿಂದ ಸವಾರಿ ಹೊರಡ್ತೇವೆ.
ನಿಮ್ಮದು ಒಂದು ತಂಡ ಬೇರೆ ಬೇರೆ ಕಡೆ ಕಾಂಪಿಟಿಷನ್ಗೆ ಹೋಗ್ತದೆ, ಇನ್ನೊಂದು ತಂಡ ಮನೆ ಮನೆಗೆ ಹೋಗ್ತದೆ.
ಹೌದು.
ಇದು ಎರಡು ತಂಡವನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ?
ಅಂದ್ರೆ ಈಗ ನಮಗೆ ಹೊರಗೆ ಹೋಗ್ತಿದ್ದಾಗೆ ನಮಗೆ ಕಾಂಪಿಟೇಷನ್ ಕೂಡ ಅದೇ ಹೊತ್ತಲ್ಲಿ ಇರ್ತದೆ. ಸೊ ನಮಗೆ ಅದನ್ನು ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ನಾವು ಸಪರೇಟ್ ತಾಸೆ ಬಳಗವನ್ನು ಸಹ ಡಿಫರೆನ್ಶಿಯೇಟ್ ಮಾಡ್ತೇವೆ. ಸ್ವಲ್ಪ ಜನ ಆಚೆ ಹೋದ್ರೆ ಅಂದ್ರೆ ಕಾಂಪಿಟೇಷನ್ಗೆ ನಾವು ಯಾರನ್ನು ಕಳಿಸಿಕೊಟ್ಟಿರ್ತೇವೆ ಅವರಿಗೆ ಒಂದು ಸೆಟ್ ಕೊಟ್ಟಿರ್ತೇವೆ, ಪುನಃ ಈಚೆ ಒಂದು ಸೆಟ್ ಕೊಟ್ಟಿರ್ತೇವೆ. ಹಾಗೆ ಅಂದ್ರೆ ನಮಗೆ ಒಂದು ವೇಳೆ ಈಗ ನಾವು ಕಾಂಪಿಟೇಷನ್ ಹೋಗ್ತಿದ್ದೇವೆ, ಅದು ನಮಗೆ ಹೆಮ್ಮೆಯ ವಿಷಯ. ಅದೇ ಕಾಂಪಿಟೇಷನ್ ಅಲ್ಲಿ ಅದು ಸೆಕೆಂಡ್ರಿ ಏನೇ ರಿಸಲ್ಟ್ ಬಂದಿದ್ರು. ಸೊ ನಮಗೆ ಯಾವ ಒಂದು ವಿಷಯ ಈ ಕಡೆ ನಮಗೆ ಏನು ಲಾಸ್ ಆಗಬಾರ್ದು ಅಂತ ಹೇಳಿದ ನಿಟ್ಟಿನಲ್ಲಿ ಸೊ ಈ ಕಡೆ ಇನ್ನೊಂದು ಸೆಟ್ ಅನ್ನು ನಾವು ಬಿಟ್ಟಿರ್ತೇವೆ ಒಂದು ಕಲೆಕ್ಷನ್ ವಿಷಯದಲ್ಲಿ. ಹಾಗೆ.
ಹೇಳಿ, ಎಂತೆಲ್ಲ ಚಾಲೆಂಜಸ್ ಉಂಟು ಒಂದು ತಂಡ ಮೇಂಟೈನ್ ಮಾಡ್ಲಿಕ್ಕೆ? ಈಗ 37 ಜನ ಈಗ ಇದ್ದಾರೆ, ಆಗ ಕಮ್ಮಿ ಜನ ಇದ್ರು. ಚಾಲೆಂಜಸ್ ಎಂತ ಫೇಸ್ ಮಾಡ್ತೀರಾ? ಅಂದ್ರೆ ಅಷ್ಟು ಜನರನ್ನು ಮೇಂಟೈನ್ ಮಾಡ್ಬೇಕು, ಕರೆಕ್ಟ್ ಆಗಿ ನೋಡ್ಕೊಳ್ಬೇಕು, ಆಮೇಲೆ ಅವರು ಕೂಡ ಕರೆಕ್ಟ್ ಆಗಿ ಬಂದು ಎಲ್ಲ ಪ್ರಾಕ್ಟೀಸ್ ಮಾಡಿ ಪಾರ್ಟಿಸಿಪೇಟ್ ಮಾಡ್ಬೇಕು.
ಹೌದು, ಚಾಲೆಂಜಸ್ ಅಂತ ಹೇಳಿದ್ರೆ ತುಂಬಾ ಉಂಟು. ಯಾಕಂತ ಹೇಳಿದ್ರೆ ನಮಗೆ ಇದಕ್ಕೆ ಕಾಂಪಿಟೇಷನ್ ಆಗ್ಲಿ ಅಥವಾ ಹುಲಿ ಇಳಿಯೋದಕ್ಕೆ ಆಗ್ಲಿ ನಾವು ತಿಂಗಳ ಹಿಂದೆ ನಾವು ಪ್ರಾಕ್ಟೀಸ್ ಅಂತ ಹೇಳಿ ಕರಿಬೇಕು ಅವರನ್ನು. ಆಮೇಲೆ ಆದಷ್ಟು ಶ್ರಮ ವಹಿಸ್ಕೊಳ್ತಾರೆ ಎಲ್ಲ ನಮ್ಮ ಯಾರು ಕಲಾವಿದರಿದ್ದಾರೆ ಎಲ್ಲರೂ ಅದಕ್ಕೆ ಒಟ್ಟಿಗೆ ಬಂದು ನಿಂತಿರ್ತಾರೆ. ಆಮೇಲೆ ಚಾಲೆಂಜಸ್ ಅಂತ ಹೇಳಿದ್ರೆ ಮತ್ತೆ ನಮಗೆ ಮೇಯ್ನ್ ಆಗಿ ಅದೇ ನಾವು ಹೊರಗೆ ಹೋಗಿಯೇ ಏನಾದರೂ ಕಲೆಕ್ಟ್ ಮಾಡ್ಬೇಕಂತ ಹೊರತು ಬೇರೆ ನಾವು ಇದು ಅಂತ ಹೇಳಿಲ್ಲ, ಸ್ಪಾನ್ಸರ್ಸ್ ಅಂತ ಹೇಳಿಲ್ಲ. ಹಾಗೆ ಕಷ್ಟಗಳು ತುಂಬ, ಕಷ್ಟಗಳು ಅಂತ ಹೇಳಿದ್ರೆ ಕಷ್ಟವನ್ನು ಇಷ್ಟವಾಗಿ ನಾವು ತಗೊಳ್ತೇವೆ. ಹಾಗೆ ಕಷ್ಟ ಅಂತ ಹೇಳಿ ನಮ್ಗೆ ಯಾವುದು ಕಾಣಲಿಲ್ಲ ಸದ್ಯಕ್ಕೆ.
ಈ ಹುಲಿವೇಷದ ಕಾಂಪಿಟಿಷನ್ ಎಲ್ಲ ತುಂಬಾ ಕಡೆ ನಡೀತದೆ. ಈಗ ನಿಮ್ಮ ತಂಡದ್ದು ಕೂಡ ಕೆಲವು ಪ್ರಶಸ್ತಿಯನ್ನ ನೋಡಿದ್ದೆ. ಎಲ್ಲೆಲ್ಲಿ ಹೋಗಿದ್ದೀರಿ, ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ?
ಈಗ ಕಾಂಪಿಟೇಷನ್ಸ್ ಅಂತ ಹೇಳಿ ಈಗ ಲೇಟೆಸ್ಟ್ ಆಗಿ ಪುತ್ತೂರಲ್ಲಿ ಸ್ಟಾರ್ಟ್ ಆಗಿರುವಂತದ್ದು ಪಿಲಿಗೊಬ್ಬ ಆಗ್ಲಿ ಅಥವಾ ನಮ್ಮ ಪಿಲಿರಂಗ್ ಅಂತ ಹೇಳಿ. ಆದ್ರೆ ಪಿಲಿರಂಗಲ್ಲಿ ಕೂಡ ನಮಗೆ ಥರ್ಡ್ ಬಂದಿದೆ. ಹಾಗೆ ಪಿಲಿಗೊಬ್ಬಲ್ಲಿ ಕೂಡ ನಮಗೆ ಹಲವು ವಿಧವಾದ ಪ್ರಶಸ್ತಿಗಳು ಬಂದಿದೆ. ಈಗ ಬಣ್ಣಗಾರಿಕೆಯಲ್ಲಿ ಆಗ್ಲಿ, ತಾಸೆ ಒಳಗೆ ಆಗ್ಲಿ, ಅಥವಾ ನಮ್ಮ ತಾಯಿ ಹುಲಿ ಎಣ್ಣ ಮತ್ತೆ ಪ್ರವೇಶ ನಿರ್ಗಮನ ಆ ರೀತಿಯೆಲ್ಲ ಹೆಚ್ಚಿನ ಪ್ರಶಸ್ತಿಗಳು ಬಂದಿದೆ. ಹಾಗೆ ಈ ಕಾಂಪಿಟೇಷನ್ಸ್ ಅಲ್ದು ನಾವು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ಸ್ ಅಂತ ಹೇಳಿ ಹೊರಗಡೆ ಕೂಡ ಹೋಗಿದ್ದೇವೆ. ಈಗ ತುಮಕೂರು ಆಗಲಿ, ಮಡಿಕೇರಿ ಆಗಲಿ, ಕೊಪ್ಪ ಆಗಲಿ, ಹಾಗೆ ಮೈಸೂರು ಆ ರೀತಿಯೆಲ್ಲ ಹೋಗಿದ್ದೇವೆ. ಪ್ಲಸ್ ನಾವು ತುಳು ಸಾಹಿತ್ಯ ಕನ್ನಡ ಮತ್ತು ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ ಆ ರೀತಿ ಹೋಗಿರುವಂತಹ ಫಂಕ್ಷನ್ಸ್ ಕೂಡ ಸುಮಾರು ಉಂಟು. ಹಾಗೆ ಇಷ್ಟು ನಾವು ಹೋಗಿರುವಂತದ್ದು ನಮ್ಮ ಟೀಮಿನ ಹೆಗ್ಗಳಿಕೆ.
ಆಮೇಲೆ ಇಲ್ಲಿರುವ ಹುಲಿದು ಮಂಡೆ ಎಲ್ಲ ನೋಡಿದೆ, ತುಂಬಾ ರಿಯಲಿಸ್ಟಿಕ್ ಆಗಿದೆ. ಈ ಹುಲಿಯ ಮಂಡೆಯನ್ನು ಎಲ್ಲಿಂದ ತರ್ತೀರಿ ನೀವು?
ಈಗ ಮುಂಚೆ ಅಂತ ಹೇಳಿದ್ರೆ ನಾವು ಸ್ಟಾರ್ಟ್ ಮಾಡಿರುವಾಗ ಆವಾಗ ನಾವೇ ಕೈಯಿಂದ ಮಾಡ್ತಿದ್ವಿ. ಮಾಡಿ ಮಣ್ಣಲ್ಲಿ ಮಾಡಿ ಅದಕ್ಕೆ ನಾವು ಪೇಪರ್ ಅಂಟಿಸಿ, ಸೊ ಮುಂಚೆ ಮಾಡ್ತಿದ್ದ ಕ್ರಮ ಕೂಡ ಹಾಗೆ ಪೇಪರ್ ಅಂಟಿಸಿ ಆಮೇಲೆ ಅದಕ್ಕೆ ಬಣ್ಣ ಕೊಟ್ಟು ನಾವೇ ನಮ್ಮ ಮಾವಂದಿ ಅದೇ ಪೇಂಟಿಂಗ್ ಆಗಿ ಹೇಳಿರುವಂಥದ್ದು ಅವ್ರು ಬಣ್ಣ ಕೊಟ್ಟು ನಾವು ಆ ರೀತಿ ನಾವು ಹುಲಿ ಹೊರಡ್ತಿದ್ವಿ. ಆಮೇಲೆ ಕ್ರಮೇಣ ಹೇಗಾಯ್ತು ಅಂತ ಹೇಳಿದ್ರೆ ನಾವು ಪರ್ಚೇಸ್ ಮಾಡುವಾಗಾಯ್ತು. ಈಗ ಇಲ್ಲಿ ಏನು ಕಾಣ್ತಿದ್ದೇವೆ ನಾವು ಮಂಡೆಗಳನ್ನು ಫಸ್ಟಿಗೆ ನಾವು ಪರ್ಚೇಸ್ ಮಾಡಿದ್ದು. ಆಮೇಲೆ ಈಗ ಕ್ರಮೇಣ ಹೋಗ್ತಿದ್ದಾಗೆ ನಮ್ಮವನೇ ಅದು ಅನೀಶ್ ಟಿ ಅಂತ ಹೇಳಿ ಹಾಗೆ ಒಂದು ಹೊಸದೊಂದು ಮಿನಿಯೇಚರ್ ಅಂತ ಹೇಳಿ ಅವನದೇ ಒಂದು ಸಣ್ಣ ಕೈಗಾರಿಕೆ ಉದ್ಯೋಗ ಮಾಡ್ತಿದ್ದಾನೆ. ಸೊ ಅವನಿಂದ ಈಗ ಆ ಹೊಸ ಮಂಡೆಗಳನ್ನು ನಿರ್ಮಾಣ ಆಗುವಂಥದ್ದು.
ಅವರೇ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅವರ ಕೈಯಿಂದ
ಹೌದು ಹೌದು, ಅವರ ಕೈಯಿಂದಲೇ ಅವ್ರು ಮಾಡುವಾಗೆ ನಮಗೆ ಸಹಕಾರ ಆಗ್ತುಂಟು. ಹಾಗೆ ಈಗ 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 ಏನುಂಟು ಆ ದೊಡ್ಡ ಹುಲಿಯ ತಲೆ ಏನುಂಟು ಈಗ ನಾವು ನೋಡ್ತಿದ್ದೇವೆ, ಅದು ಒಂದು ಮಂಗಳೂರಿದ್ದು, ಮತ್ತೆ ಉಳಿದ ತಲೆಗಳಲ್ಲೆಲ್ಲ ನಮ್ಮ ಅನೀಶ್ನವರೇ ಮಾಡಿಕೊಟ್ಟಿರುವಂಥದ್ದು.
ಮಾಡ್ತಾ ಇದ್ದಾರೆ.
ಹೌದು
ನಿಮ್ಮ ತಂಡಕ್ಕೆ ಬೇಕಾದ ಮಂಡೆಗಳು ಕೂಡ ನಿಮ್ಮ ತಂಡದವರೇ ಮಾಡ್ತಾ ಇದ್ದಾರೆ.
ಹೌದು, ಎಲ್ಲವೂ ನಮ್ಮ ತಂಡದವರೇ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ವರ್ಕ್ ಕೂಡ ಹಾಗೆ ನೀವು ಆಗ ಕೇಳಿರೋ ಹಾಗೆ ಇಲ್ಲಿ ಏನು ಕೂಡ ಯಾವುದೇ ಒಂದು ಫಲಾಪೇಕ್ಷೆ ಏನು ಇಲ್ಲದೆ ಅವರ ಸ್ವಂತವಾಗಿ ಬಂದು ಅವರೇ ಬಂದು ವರ್ಕ್ ಮಾಡ್ತಾರೆ. ಇಲ್ಲಿ ಏನು ನಾವು ಇಲ್ಲಿ ಸಹ ಏನು ಕಾಣ್ತಿದೆ ಇವತ್ತಿನ ಸೆಟ್ಟಿಂಗ್ಸ್ ಆಗಲಿ ಮಾಡಿರುವಂತ ಕೆಲಸಗಳು ಇವೇನು ನೋಡ್ತಿದ್ದೀರಿ, ಅದು ಯಾವುದೇ ಅವರು ಲಾಭ ಇಲ್ಲದೆ ಅಥವಾ ಅವರ ಇಷ್ಟಾರ್ಥ ಬಂದು ಅವರದೇ ಅವರ ಕೆಲಸ ಮಾಡಿಕೊಂಡು ಅವರ ಮನೆ ಕೆಲಸ ಅವರ ತಂಡದ ಕೆಲಸ ಅಂತ ಹೇಳಿ ಅವರೇ ಬಂದು ಕೆಲಸ ಮಾಡಿರುವಂಥದ್ದು. ಏನು ಕೊಡ್ತೇವೆ ಅಥವಾ ತಗೊಳ್ಳಿ ಹಾಗೇನು ವಿಷಯ ಇಲ್ಲದೆ ಅವರೇ ಇಷ್ಟಾರ್ಥವಾಗಿ ಬಂದು ಅವರೇ ಬಂದು ಹೆಲ್ಪ್ ಮಾಡಿ ಅವರ ತಂಡ ಇದ್ದಾಗೆ ಅವರು ಸಹಕರಿಸಿದ್ದಾರೆ ಇವತ್ತಿನವರೆಗೆ. ಈಗ ಮುಂಚಿನಿಂದ ಇದ್ದವರು ಕೂಡ ಈಗ ನಮ್ಮಲ್ಲಿ ಮೂವರು ಅಣ್ಣ ತಮ್ಮಂದಿರಿದ್ದಾರೆ, ಜೀವನ್, ಪ್ರಾಣೇಶ್, ವರುಣ್ ಅಂತ ಹೇಳಿ. ಅದರಲ್ಲಿ ಅವರು ಯಾವಾಗ ಸ್ಟಾರ್ಟ್ ಮಾಡಿದೆ ಅವತ್ತಿಂದಿದ್ದಾರೆ. ಹಾಗೆ ಈಗ ಮುಖ್ಯಸ್ಥನಾಗಿ ಈಗ ಟೀಮ್ ಪ್ರಸ್ತುತವಾಗಿ ನೋಡ್ಕೊಳ್ತಿರುವವರು ಜೀವನ್ ಅಂತ ಹೇಳಿ. ಸೊ ಅವರು ಮುಂದಿನ ವಿವರಣೆಗಳನ್ನ ಹೇಳ್ತಾರೆ.
ಹೇಳಿ ಜೀವನ, ನಿಮ್ಮ ಈ ಒಂದು ದೊಡ್ಡ ಟೀಮ್ ಉಂಟು 37 ಜನರದ್ದು, ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಿ? ಅವರಿಗೆ ಹೇಗೆ ಒಂದು ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಿ? ಅಂದ್ರೆ ಚಿಕ್ಕ ಮಕ್ಕಳನ್ನು ಪ್ರಾಕ್ಟೀಸ್ ಮಾಡಿಸೋದು, ಅವರನ್ನು ಡೈಲಿ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟದ ವಿಷಯ.
ಈಗ ಒಂದು ಝೂ ಅಲ್ಲಿ ಒಂದು ಹುಲಿ ಹೇಗೆ ನೋಡಿಕೊಳ್ಬೇಕು, ಅದಕ್ಕಿಂತ ಕಷ್ಟ ನಮ್ಮ ಈ ದಸರಾದ ಹುಲಿಗಳನ್ನು ನೋಡ್ಕೊಳ್ಬೇಕು ಅಷ್ಟೇ. ಯಾಕಂತ ಹೇಳಿದ್ರೆ ಮೇಂಟೆನೆನ್ಸ್ ಅಷ್ಟು ಕಷ್ಟ ಉಂಟು. ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಅವರನ್ನು ಕರ್ಕೊಂಡು ಬರ್ಬೇಕು, ಕುಣಿಸ್ಬೇಕು, ಎಂತ ಗೊತ್ತಿರುವುದಿಲ್ಲ, ಎಲ್ಲ ಇಂಟ್ರೆಸ್ಟ್ ಅಲ್ಲಿ ಇರ್ತಾರೆ. ಆದ್ರೆ ಅವ್ರಿಗೆ ಕುಣಿಲಿಕ್ಕೆ ಗೊತ್ತಿರುವುದಿಲ್ಲ. ಅದನ್ನು ನಮ್ಮ ಟೀಮ್ ಅಲ್ಲಿ 4-5 ಜನ ಇದ್ದಾರೆ ದೊಡ್ಡವರು, ಅವ್ರು ನೋಡ್ಕೊಳ್ತಾರೆ. ದಿವಸ ಸಂಜೆ ಬಂದು ಒಂದು ಟೈಮ್ ಶೆಡ್ಯೂಲ್ ಮಾಡಿ ಅದಕ್ಕೆ ಬಂದವರು ಪ್ರಾಕ್ಟೀಸ್ ಮಾಡಿ ದಿವಸ ಒಂದು ಪ್ರಾಕ್ಟೀಸ್ ಮಾಡಿ ಅವರಿಗೆ ಕಳಿಸುದು.
ಮಕ್ಕಳಿಗೆ ಕಲಿಸಲಿಕ್ಕೆ ತುಂಬಾ ಕಷ್ಟ ಉಂಟು. ಸ್ಟಾರ್ಟಿಂಗ್ ನಮ್ಮಲ್ಲಿ ನಮ್ಮ ಈ ಟೀಮ್ ಅಲ್ಲಿ ಬರುದೇ ಸಣ್ಣ ಮಕ್ಕಳು, ಸ್ಟಾರ್ಟಿಂಗ್ ಹಾಕುವವರು ತುಂಬಾ ಜನ ಇರುದು. ಇಂಟ್ರೆಸ್ಟ್ ಅಲ್ಲಿ ಬರ್ತಾರೆ, ನಾವು ಹಾಕ್ತೀವಿ ನಾವು ಹಾಕ್ತೀವಿ ಅಂತ. ಯಾರು ಬಂದವರಿಗೆ ಬೇಡ ಅಂತ ಹೇಳುದಿಲ್ಲ, ಎಲ್ಲರೂ ಬರ್ತಾರೆ. ಸಣ್ಣ ಮಕ್ಕಳು ಸಹ ಮತ್ತೆ ಹರಕೆ ಹುಲಿಗಳು ಬೇರೆನೆ ಬರ್ತದೆ, ಅವರನ್ನು ಸಹ ಕರ್ಕೊಂಡು ಬರ್ತೀವಿ. ಒಂದು ಒಂದು ಮಕ್ಕಳಿಗೆ ಒಂದು ಖುಷಿ ಹುಲಿ ಹಾಕ್ಬೇಕಂತೇಳಿ. ಹಾಗೆ ಮಕ್ಕಳಿಗೆ ಕಲಿಸ್ಲಿಕ್ಕೆ ಅಷ್ಟೇ ಕಷ್ಟ ಉಂಟು.
ಈಗ ಮಕ್ಕಳನ್ನು ಹೊರಗೆ ಕರ್ಕೊಂಡು ಹೋಗ್ತೀರಿ ಲಾಸ್ಟ್ 2-3 ದಿನ, ಆಗ ಹೇಗೆ ಮೇಂಟೈನ್ ಮಾಡ್ತೀರಿ ಮಕ್ಕಳನ್ನು?
ಮಕ್ಕಳ ಮೇಂಟೈನ್ ಹೇಗೆ ಮಾಡುದಂತ ಹೇಳುವುದಕ್ಕಿಂತ ನಾನು ಹೇಗೆ ಮಕ್ಕಳ ಇರುವಾಗ ಹಾಕ್ತಿದ್ದೆ ಅಂತ ಹೇಳ್ಬೇಕು. ನಾನು ಹಾಕಿದ್ದೊಂದು 3ನೇ ಕ್ಲಾಸಲ್ಲಿ ಇರುವಾಗ ಹಾಕಿದ್ದು ಹುಲಿ. ನಮ್ಮಲ್ಲಿ ನಮ್ಮ ಟೀಮಲ್ಲಿ ಕಿಟ್ಟ ಅಂತ ಇದ್ರು, ಕಿಟ್ಟಣ್ಣ ಅಂತ ಹೇಳಿ. ಆಗ ಈಗಿನ ಹಾಗೆ ಒಂದು ದಿನದ ಹುಲಿ ಅಲ್ಲ, ಆಗ ಒಂದು 7 ದಿನದೆಲ್ಲ ಹುಲಿ. ಪೈಂಟ್ ಎಲ್ಲ ಅದು ಅಂದ್ರೆ ದಿನದಿಂದ ದಿನಕ್ಕೆ ಪೈಂಟ್ ಹೋದಾಗ ಮೈ ನೋವೆಲ್ಲ ತುಂಬಾ ಹೆಚ್ಚಿಗೆ ನೋವು ಆಗ್ತಾ ಹೋಗ್ತದೆ. ಸಣ್ಣ ಹುಡುಗ ನಾನಾಗ, ನಮ್ಮ ಒಂದು ಮನೆಯಿಂದ ಕುಣ್ದಾದ್ಮೇಲೆ ಎತ್ತಿಕೊಂಡು ಹೋಗುದು, ಎತ್ತಿಕೊಂಡು ಹೋಗಿ ಮತ್ತೊಂದು ಅಂಗಳದಲ್ಲಿ ಹೋಗಿ ಬಿಡುದು, ಅಲ್ಲಿ ಕುಣಿಯುದು, ಹಾಗೆ ಎತ್ತಿಕೊಂಡು. ಹಾಗೇನೆ ಈಗಿನ ಮಕ್ಕಳು ಸಹ ಎಲ್ಲ ಮನೆಗೆ ಹೋಗಿ ಕುಣಿಲಿಕ್ಕೆ ಕಷ್ಟ ಆಗ್ತದೆ. ಅವರನ್ನು ಸಹ ಹಾಗೇನೆ ಒಂದೊಂದು ಮಗುವಿನೊಟ್ಟಿಗೆ ಒಬ್ಬೊಬ್ಬರು ಬೇಕೆ ಅವರಿಗೆ. ಅವರು ಎಂತ ಹಸಿವಾದ್ರೆ ಅಥವಾ ಅವ್ರದ್ದು ಎಂತದ್ದು ಪರ್ಸನಲ್ ಪ್ರಾಬ್ಲಮ್ ಇದ್ದರೆ ಅವ್ರು ನೋಡಿಕೊಳ್ಳಿಕ್ಕೆ ಅಂತೆಲ್ಲ ಮಕ್ಕಳು ಬೇಕು, ದೊಡ್ಡವರು ಬೇಕು. ಎಷ್ಟು ಮಕ್ಕಳಿದ್ರೆ ಅಷ್ಟು ದೊಡ್ಡವರು ಬೇಕು ನಮಗೆ ನೋಡಿಕೊಳ್ಳಿಕ್ಕೆ.
ಈಗ 15 ವರ್ಷದ ಹಿಂದೆನೆ ಸ್ಟಾರ್ಟ್ ಮಾಡಿದ್ರೆ, ಅಂದ್ರೆ ಈಗ 17ನೇ ವರ್ಷದ್ದು. ಆಗ ಹೇಗಿತ್ತು ಮತ್ತೆ ಈಗ ಹೇಗೆ ಆಗಿದೆ ಹುಲಿವೇಷ?
ಹಾಗೆ ಹೇಗಿತ್ತು ಅಂತ ಹೇಳಿದ್ರೆ, ನಮಗೊಂದು ಆಸೆ, ನಾವು ಟೀಮ್ ಸ್ಟಾರ್ಟ್ ಆಗ್ಲಿಕ್ಕೆ ಮುಂಚೆ ನಾವು ಸಣ್ಣದಿರುವಾಗಲೇ ನಮಗೆ ಆಸೆ ಆಗ್ತಿರ್ತದೆ ಪ್ರತಿಯೊಂದು ಮನೆಗೆ ಹುಲಿ ಬರ್ಬೇಕಂತ ಹೇಳಿ. ಒಂದು ಹುಲಿ ಒಂದು ದಾರಿಯಲ್ಲಿ ಬರ್ತಾ ಉಂಟಂತ ಹೇಳಿದ್ರೆ ಆ ಮನೆಗೆ ನಾವು ಕರ್ಕೊಂಡು ಬರ್ತಿದ್ವಿ. ಮನೇಲಿ ಬೈತಿದ್ವಿ ಯಾಕೆ ಕರ್ಕೊಂಡು ಬಂದದ್ದು ಅಂತ ಹೇಳಿ. ಅವ್ರಿಗೆ ಅಂದ್ರೆ ಆಗಿನ ಕಾಲ ಹಣ ಸಹ ಸ್ವಲ್ಪ ಕಷ್ಟ ಇತ್ತು. ಅದೇ ನಾವು ಕರ್ದು ಹುಲಿ ಕುಣಿತಿದ್ವಿ. ಎಲ್ಲರೂ ಆ ಮನೆಗೆ ಬಂದು ನಮ್ಮ ಮನೆಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಬೇಸರ ಆಗುದು, ಯಾಕೆ ಬರ್ಲಿಲ್ಲ ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ನಮ್ಮ ಟೀಮಿನವರು ಒಂದು ನಮ್ಮ ಒಂದು ಎಲ್ಲರಿಗೂ ಸೇರಿಕೊಂಡು ಒಂದು ನಮ್ಮ ಸಿದ್ಧಾಂತ ಅಂತ ಹೇಳಿದ್ರೆ, ನಮ್ಮ ಏರಿಯಾದು ಹೊರಗಿನದು ಆಗ್ತಾ ಇಲ್ಲೋ ಗೊತ್ತಿಲ್ಲ, ನಮ್ಮ ಒಂದು ಏರಿಯಾ ಎಷ್ಟು ಉಂಟು ಅಷ್ಟು ಮನೆಗಳಿಗೆ ಹುಲಿ ಹೋಗಿ ಕುಣಿಲೇಬೇಕು ಅಂತ ಹೇಳಿ. ಅದು ಮಕ್ಕಳಿಗೋಸ್ಕರ. ಅಂದ್ರೆ ಈಗಿನ ಟೈಮಲ್ಲಿ ಬರುದಿಲ್ಲ, ಮುಂಚೆ ಅದು ಎಲ್ಲ ಒಂದು ಮನೆ ಮನೆಗೆ ಬರ್ತಿತ್ತು. ಈಗಿನ ಕಾರಣದ ಈ ಟೈಮಲ್ಲಿ ಬರುದು. ಯಾಕಂದ್ರೆ ಈ ಹುಲಿ ಇಳಿಸ್ಲಿಕ್ಕೆ ಸಹ ಕಷ್ಟ ಉಂಟು ತುಂಬಾ. ಅದ್ರ ಜೊತೆಯಲ್ಲಿ ಈ ಒಂದು ದಿನದ ಹುಲಿಯಲ್ಲಿ ಪ್ರತಿ ಮನೆಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ಹಣದ ಸಮಸ್ಯೆ ಸಹ ಆಗಿರ್ಬೋದು, ಆ ಕಾರಣದಿಂದ ಸಹ ಆಗಿರ್ಬೋದು. ಆದ್ರೆ ನಮ್ಮ ಟೀಮ್ನವ್ರು ಎಂತಂತ ಹೇಳಿದ್ರೆ, ಹಣ ಬರ್ಲಿ ಬರದೇ ಇರ್ಲಿ, ನಾವು ದೇವಿಗೊಂದು ಸೇವೆ ಮಾಡ್ತಿದ್ದೀವಿ. ಒಂದು 10 ಮನೆಗೆ ಹೋಗಿ ದೇವರ ಹೆಸರಲ್ಲಿ ಭಿಕ್ಷೆ ಬೇಡಿ ನಾವು ಹಣವನ್ನು ತಗೊಂಡು ಬಂದು ಹಂಚುದು ಅಂದ್ರೆ ಅದು ಕಾಣಿಕೆಯಾಗಿ ಎಲ್ಲರಿಗೂ ಕೊಡುದು. ಅದು ಈ ಟೈಮ್ ಈ ಪರಿಸ್ಥಿತಿಯಲ್ಲಿ ಈಗ ಬರ್ತಿಲ್ಲ ಹುಲಿ, ಎಲ್ಲ ಮನೆಗಳಿಗೆ ಬರ್ತಿಲ್ಲ. ಅದೊಂದು ಬೇಸರ ಸಂಗತಿ. ಅದು ಸಾಧ್ಯ ಆದಷ್ಟು ನಮ್ಮ ಒಂದು ಏರಿಯಾಗಳ ಪ್ರತಿಯೊಂದು ಮನೆಗಳಿಗೆ ಹೋಗುವ ಕಾರ್ಯ ಮಾಡ್ತಿದ್ದೀವಿ ನಾವು ಈಗ. ದಿವಸಲು ಪ್ರಾಕ್ಟೀಸ್ ಆಗ್ತಿರ್ತದೆ. ಅಂದ್ರೆ ಒಂದ್ ತಿಂಗಳಿಗಿಂತ ಮುಂಚೆ ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರ್ತೀವಿ. ಆ ಒಂದು ಸಂಜೆ 5 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಸಹ ಪ್ರಾಕ್ಟೀಸ್ ಮಾಡ್ತೀವಿ. ಆ ಟೈಮಲ್ಲಿ ಎಂತ ಆಗಿರ್ತದೆ, ಮಕ್ಕಳೆಲ್ಲ ಶಾಲೆಯಿಂದ ಸೀದಾ ಬಂದಿರ್ತಾರೆ, ಅಥವಾ ಕೆಲಸ ಇದ್ದವರು ಸೀದಾ ಇಲ್ಲಿಗೆ ಬಂದಿರ್ತಾರೆ. ಆ ಟೈಮಲ್ಲಿ ಒಂದು ಆಯಾಸ ಆಗಿರ್ತದೆ. ಆ ಒಂದು ಆ ಹೊತ್ತಿನಲ್ಲಿ ನಮ್ಮದೇ ಟೀಮಲ್ಲಿ ಇದ್ದವರು ಈಗ ಸಿದ್ದಾರೆ, ಕೆಲವರ ಕೆಲಸ ಇದ್ದಲ್ಲಿ ಹೊರಗಿದ್ದಾರೆ. ಅವರೆಲ್ಲರೂ ಸೇರಿ ನಮಗೊಂದು ಉಪಹಾರದ ವ್ಯವಸ್ಥೆ ಎಲ್ಲ ಅವ್ರು ಮಾಡಿ, ಅವರಿಗೆ ಮಾಡಿ ಸ್ವತಃ ಮಾಡಿ ಕೊಡ್ತಾರೆ. ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಹೇಳಿ. ಒಂದಿನ ಒಬ್ರು ಕೊಟ್ಟರೆ ಇನ್ನೊಂದು ದಿನ ಇನ್ನೊಬ್ಬರು ಕೊಡ್ತಾರೆ.
ಜ್ಯೂಸ್ ಆಗ್ಲಿ ಅಥವಾ ತಿಂಡಿ ಅದೆಲ್ಲ ನಮ್ಮ ಟೀಮಿನವರು ಇದ್ದವರೇ ಒಂದು ಮಾಡಿ ಅದೊಂದು ಸಹಾಯ ಮಾಡಿದ್ದಾರೆ. ಅವರಿಗೆ ಸಹ ಈ ಟೈಮಲ್ಲಿ ಒಂದು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ನಾನು ಹೇಳಿರುವ ಹಾಗೆ ಆಗ ಅನೀಶ್ ಅಂತ ಹೇಳಿ ನಮ್ಗೆ ಹೌದು, ಇವರೇ ಅನೀಶ್ ಅವರು. ಈಗ ನಮಗೆ ಈ ಸಲ ಮಂಡೆ ಆಗ್ಲಿ ಈಗ ಮಾಡಿಕೊಟ್ಟಿರುವಂತದ್ದು ಇವರೇ. ಸೊ ಇವತ್ತಿಗೆ ನಾಳೆ ಪಿಲಿಗೊಬ್ಬಿಗಾಗ್ಲಿ ಈ ಮಂಡೆಗಳೇ ಯೂಸ್ ಆಗ್ತಿದೆ. ಹಾಗೆ ಮಂಡೆಗಳು ಮಾತ್ರ ಅಂತಲ್ಲ, ಈಗ ಅವರದೇ ಸ್ಟಾರ್ಟ್ಅಪ್ ಬಿಸ್ನೆಸ್ ಅಂತ ಹೇಳಿ ಅವರೇ ಒಂದು ಮಾಡ್ತಿದ್ದಾರೆ, ಮಿನಿಯೇಚರ್ ಅಂತ ಹೇಳಿ. ಮಂಡೆಗಳು ಮಾತ್ರ ಅಂತ ಅಲ್ಲ, ಅವರು ಕೆಲವು ಮೊಮೆಂಟ್ಸ್ ಆಗ್ಲಿ, ಕೆಲವು ಏನಾದ್ರು ನಿಮಗೆ ಬೇಕಾದ ರೀತಿಯಲ್ಲಿ ಮೋಲ್ಡಿಂಗ್ಸ್ ಮಾಡುವಂತದ್ದಾಗ್ಲಿ, ಈಗ ಎಂತದೇ ಇದ್ರು ಕೂಡ ಅವ್ರು ಮಾಡಿಕೊಡ್ತಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಈ ಸಲ ನಾವು ಪಿಲಿಗೊಬ್ಬಿಗೆ ಏನು ಪ್ರೈಸ್ ಎಲ್ಲ ನಾವು ನೋಡ್ತಿದ್ದೇವೆ, ಅದಕ್ಕೆ ಬೇಕಾಗಿರುವಂತದ್ದು ಫಸ್ಟ್, ಸೆಕೆಂಡ್, ಥರ್ಡ್ ಈ ತಲೆ ಈ ಮಂಡೆಗಳ ಅಲ್ಲದೆ ಪ್ರಥಮ ಬಹುಮಾನ ಅಲ್ಲದೆ ಕೆಲವೊಂದು ಮುಡಿವೀರಾಗ್ಲಿ ಅಥವಾ ಇನ್ನೊಂದು ಯಾವುದೋ ಕೆಟಗರಿಯಲ್ಲಿ ಇರುವಂತಹ ಪ್ರತಿ ಬಹುಮಾನಗಳು ಕೂಡ ಈ ಸಲ ನಾವು ಮಾಡಿಕೊಟ್ಟಿರುವಂತದ್ದು ಇವರೇ, ಅನೀಶ್ ಅವರೇ. ಸೊ ಈ ಸಲ ಪಿಲಿಗೊಬ್ಬಿ ಕೂಡ ನಾವೇ ಒಂದು ಬಹುಮಾನವನ್ನು ಕೊಡ್ತಿದ್ದೇವೆ ಇಲ್ಲಿ ಅಂತ ಹೇಳಿ ನಮಗೆ ಒಂದು ಹೆಮ್ಮೆ ಉಂಟು ಅಂತ ಹೇಳಿ.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ನಿಮ್ಮ ಟೀಮಿನ ಬಗ್ಗೆ, ಟೀಮಿನ ಎಲ್ಲ ಸದಸ್ಯರ ಬಗ್ಗೆ ಹಾಗೂ ಈ ಹುಲಿವೇಷದ ಬಗ್ಗೆ ಮಾತಾಡಿದ್ರಿ. ತುಳುನಾಡಿನ ಒಂದು ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಾ ಇದ್ದೀರಿ, ಚಿಕ್ಕ ಮಕ್ಕಳಿಗೂ ಕೂಡ ಕಲಿಸಿ ಅದನ್ನ ಬೆಳೆಸ್ತಾ ಇದ್ದೀರಿ. ಆ ದೇವರ ಆಶೀರ್ವಾದ ನಿಮ್ಮ ತಂಡಕ್ಕೆ ಸದಾ ಇರಲಿ. ನಿಮ್ಮ ತಂಡದ ಈ ಒಗ್ಗಟ್ಟು ಇನ್ನಷ್ಟು ಯಶಸ್ಸನ್ನ ನಿಮ್ಮ ತಂಡಕ್ಕೆ ತಂದುಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. Thank you.
Thank you so much.